Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ 6ರಲ್ಲಿ ಕಥೆಯನ್ನು ಮುಂದುವರಿಸೋಣ. ಆಕಾಶ್ ಹಾಗೂ ಅವನ ಫ್ರೆಂಡ್ ಟಿಕೆಟ್ಸ್ ತೆಗೆದುಕೊಂಡು ಮೂವಿ ಹಾಲ್ ಹೊರಗಡೆ ವೇಟ್ ಮಾಡುತ್ತಿರುತ್ತಾರೆ. ಆಕಾಶ್ನನ್ನು ತಳ್ಳಿಕೊಳ್ಳುತ್ತಾ ಒಬ್ಬ ಹುಡುಗಿ ಹೋಗುತ್ತಿದ್ದರೆ ಅವನ ಕೈಯಲ್ಲಿದ್ದ ಫೋನ್ ಜಾರಿ ಕೆಳಗಡೆ ಬಿದ್ದು ಹೋಯಿತು. ಫೋನ್ ಕೈಗೆ ತೆಗೆದುಕೊಳ್ಳುತ್ತಾ, ಹಲೋ ಮೇಡಮ್, ಸ್ವಲ್ಪ ನೋಡ್ಕೊಂಡು ನಡೆಯಬಹುದಲ್ವಾ ಎಂದನು ಆಕಾಶ್ ಸ್ವಲ್ಪ ಕೋಪದಿಂದ. ಹಿಂದಕ್ಕೆ ತಿರುಗಿ ನೋಡಿದ ಆ ಹುಡುಗಿಯನ್ನು ನೋಡಿ ಬೆರಗಾದನು ಆಕಾಶ್. ಆ ಹುಡುಗಿ ಬೇರೆ ಯಾರೂ ಅಲ್ಲ, ನಿತ್ಯ. ನೀನಾ? ಮನುಷ್ಯರಿಗೆ ಡ್ಯಾಶ್ ಕೊಡುವುದು ಬಿಟ್ಟರೆ ಬೇರೇನೂ ಕೆಲಸ ಇಲ್ವ ನಿನಗೆ ಎಂದನು ಆಕಾಶ್ ಕೋಪದಿಂದ. ಹಾ ಹೌದು, ನೀವು ದೊಡ್ಡ ಹೀರೋ ಅಂತ ಯಾವಾಗ ಯಾವಾಗ ಡ್ಯಾಶ್ ಕೊಡೋಣ ಅಂತ ವೆಯ್ಟ್ ಮಾಡ್ತಿದ್ದೀನಿ, ದೊಡ್ಡ ಹೀರೋ ಥರ ಬಿಲ್ಡಪ್ ಕೊಡ್ತಿದ್ದಾನೆ ಎಂದಳು ವ್ಯಂಗ್ಯವಾಗಿ. ಅವಳ ಜೊತೆ ಇದ್ದ ಫ್ರೆಂಡ್ಸ್ ಎಲ್ಲ ನಕ್ಕಿದ್ದರಿಂದ ಆಕಾಶ್ಗೆ ಕೋಪ ನೆತ್ತಿಗೇರಿತು. ಮೊಣಕಾಲುಗಳ ತನಕ ಇರುವ ಫ್ರಾಕನ್ನು ಹಾಕಿಕೊಂಡಿರುವ ನಿತ್ಯಾಳನ್ನು ಮೇಲಿಂದ ಕೆಳಗಡೆ ತನಕ ನೋಡುತ್ತಾ, ಚಿಕ್ಕ ಚಿಕ್ಕ ಬಟ್ಟೆಗಳು ಹಾಕಿಕೊಂಡು ಫ್ಯಾಷನ್ ಶೋಗೆ ಬಂದಂಗೆ ಬಂದು ದೊಡ್ಡ ಹೀರೋಯಿನ್ ಥರ ಫೀಲ್ ಆಗ್ತಿದೀಯಾ? ನಿನ್ನ ಮುಖವನ್ನು ಕನ್ನಡಿಯಲ್ಲಿ ನೋಡಿಕೊಂಡಿಯಾ? ಸೂರ್ಯಕಾಯಿ ಮುಖ ಇದ್ದಂಗಿದೆ ಎಂದನು. ನಿನ್ನನ್ನ ಎಂದು ನಿತ್ಯ ಹಲ್ಲು ಕಡಿಯುತ್ತಾ ಮೇಲೆ ಮೇಲಕ್ಕೆ ಬರುವಷ್ಟರಲ್ಲಿ, ಹೊಡಿತೀಯಾ? ಹೊಡಿ ನೋಡೋಣ ಎಂದು ಆಕಾಶ್ ಮುಂದಕ್ಕೆ ಬಂದನು. ಲೋ ಆಕಾಶ್, ಸಿನಿಮಾಗೆ ಟೈಮ್ ಆಗುತ್ತೆ, ಹೋಗೋಣ ಬಾರೋ ಎಂದು ಅವನ ಫ್ರೆಂಡ್ ಹರೀಶ್ ಹಿಂದಕ್ಕೆ ಎಳೆದನು. ನಿತ್ಯ ಬಾರೆ. ಅವಳ ಫ್ರೆಂಡ್ಸ್ ಅವಳನ್ನು ಒಳಗಡೆಗೆ ಎಳೆದುಕೊಂಡು ಹೋಗುತ್ತಿದ್ದರೆ ಗುರಾಯಿಸಿಕೊಂಡು ನೋಡುತ್ತಿರುವ ನಿತ್ಯಾಳನ್ನು ಹೋರಿಯಾಗಿ ನೋಡುತ್ತಾ, ಓಯ್, ನಿನ್ನ ಫಿಗರ್ ಮಾತ್ರ ಸೂಪರ್ ಆಗಿದೆ ಕಣೆ ಎಂದನು ಆಕಾಶ್ ಹಾಸ್ಯದಿಂದ ನಗುತ್ತಾ. ಹರೀಶ್ ಬಾಯಿ ತೆರೆದುಕೊಂಡು ಆಕಾಶ್ ಕಡೆ ನೋಡಿದನು. ನಿತ್ಯ ಆಕಾಶ್ನನ್ನು ಕೋಪವಾಗಿ ನೋಡುತ್ತಾ, ಸಾಯಿಸ್ಬಿಡ್ತೀನಿ ಎಂದು ಬೆರಳು ತೋರಿಸುತ್ತಾ ಬೈದುಕೊಳ್ಳುತ್ತಾ ಒಳಗಡೆಗೆ ಹೋದಳು. ನಗುತ್ತಿರುವ ಆಕಾಶ್ ಕಡೆ ನೋಡಿ, ಲೋ, ಆ ಹುಡುಗಿ ಜೊತೆ ಏನೋ ಆ ರೀತಿ ಜಗಳ ಆಡದೆ? ನೀನು ಒಂದು ಹುಡುಗಿಯ ಜೊತೆ ಜಗಳ ಆಡಿದ್ದು ಫಸ್ಟ್ ಟೈಮ್ ನೋಡ್ತಿದ್ದೀನಿ. ಆ ಹುಡುಗಿ ನಿನಗೆ ಮೊದಲೇ ಗೊತ್ತಾ ಎಂದು ಕೇಳಿದನು ಹರೀಶ್ ಕ್ವಶನ್ ಮಾರ್ಕ್ ಫೇಸ್ನಿಂದ ನೋಡುತ್ತಾ. ಗೊತ್ತು, ನಮ್ಮ ಭಾವನೆಗೆ ತಂಗಿ. ನಿಮ್ಮ ಭಾವನೆಗೆ ತಂಗಿನಾ? ಹಾಗಾದ್ರೆ ನಿನಗೆ ವರ್ಷೆ ಆಗ್ತಾಳೆ, ಅದಕ್ಕೆ ಸೈಟ್ ಹೊಡಿತಿದೀಯಾ ಏನು ಎಂದು ಕಣ್ಣುಬ್ಬುಗಳು ಹೆಗರಾಕುತ್ತಾ ಕೇಳಿದನು ಹರೀಶ್. ಅವಳಿಗೆ ಅಷ್ಟೊಂದು ಸೀನ್ ಇಲ್ಲ, ಅಹಂಕಾರ ಜಾಸ್ತಿ. ಅವಳನ್ನು ಯಾರು ಮಾಡಿಕೊಳ್ಳುತ್ತಾರೋ ಏನೋ, ಅವರ ಕತೆ ಮುಗೀತು ಅಂತ ಅಂದುಕೊಳ್ಳುತ್ತಾ ಮೂವಿ ಹಾಲ್ನೊಳಕ್ಕೆ ನಡೆದರು. ಡಿನ್ನರ್ ಮಾಡಿದ ಮೇಲೆ ಸುಧಾ ಜೊತೆ ಸ್ವಲ್ಪ ಹೊತ್ತು ಮಾತನಾಡಿ ರೂಮಿನೊಳಕ್ಕೆ ಬಂದಳು ಸಾಕ್ಷಿ.
ಸಿದ್ಧಾರ್ಥ್ ಮಧ್ಯದಲ್ಲಿ ಫಿಲ್ಲೋಸಿಟ್ಟು ಆ ಕಡೆ ತಿರುಗಿ ಮಲಗಿಕೊಂಡಿದ್ದಾನೆ. ಸಾಕ್ಷಿ ವಿಚಿತ್ರವಾಗಿ ನೋಡುತ್ತಾ ಬೆಡ್ ಮೇಲೆ ಕುಳಿತುಕೊಂಡಳು. ನಿನ್ನೆಯ ತನಕ ಇಲ್ಲದ ಈ ಅಡ್ಡುಗೋಡೆ ಇವತ್ತು ಯಾಕೆ ಬಂತು ಎಂದು ಕೆನ್ನೆಯ ಮೇಲೆ ಬೆರಳು ಇಟ್ಟು ಆಲೋಚಿಸುತ್ತಾ, ಒಂದು ವೇಳೆ ರಾತ್ರಿ ಏನಾದರೂ ನಾನು ಅವರ ಮೇಲೆ ಕೈ ಅಥವಾ ಕಾಲು ಏನಾದರೂ ಹಾಕಿದ್ನಾ? ಅದಕ್ಕೆ ಈ ರೀತಿ ಫಿಲ್ಲೋಸ್ ಇಟ್ಟಿದ್ದಾರಾ? ಓ ಮೈ ಗಾಡ್! ಸಾಕ್ಷಿ, ನಿನ್ನ ಮರ್ಯಾದೆ ಫುಲ್ ಕಳ್ಕೊಂಡೆ ಅಲ್ವೇ ಎಂದು ತಲೆ ಮೇಲೆ ಎರಡೂ ಕೈಗಳು ಇಟ್ಟುಕೊಂಡಳು. ಅಮ್ಮೋ, ಸರಿಯಾಗಿ ಮಲ್ಕೋಬೇಕು, ಇಲ್ದಿದ್ರೆ ನನ್ನನ್ನು ಬೆಡ್ ಮೇಲೆಯಿಂದ ಕೆಳಗಡೆಗೆ ತಳ್ಳಿಬಿಡ್ತಾನೆ ಅಂತ ಅಂದುಕೊಳ್ಳುತ್ತಾ ಬೆಡ್ನ ಕೊನೆಗೆ ಜರುಗುತ್ತಾ ಸ್ಲಿಪ್ ಆಗಿ ಡಮ್ ಅಂತ ಕೆಳಗಡೆಗೆ ಬಿದ್ದಳು. ಆ ಸೌಂಡ್ಗೆ ಬೆಚ್ಚಿ ಬಿದ್ದು ಕಣ್ಣು ತೆರೆದು ಗಾಬರಿಯಿಂದ ಸುತ್ತಲೂ ನೋಡಿದನು. ಬೆಡ್ ಮೇಲೆ ಸಾಕ್ಷಿ ಕಾಣಿಸದೇ ಇದ್ದಿದ್ದರಿಂದ ಬೆಡ್ ಇಳಿದು ಸಾಕ್ಷಿ ಇದ್ದ ಕಡೆಗೆ ಬಂದನು. ಅಮ್ಮ, ನನ್ನ ಸೊಂಟ ಮುರಿದೋಯ್ತು. ಮೇಲೆ ಬಿದ್ದ ಬೆಡ್ಶೀಟನ್ನು ತಳ್ಳಿ ಮುಖವನ್ನು ಹೊರಗೆ ಇಟ್ಟು ಬಗ್ಗಿ ನೋಡುತ್ತಿರುವ ಸಾಕ್ಷಿಯನ್ನು ನೋಡಿ ತುಂಬಾ ನಗು ಬಂದಿತು ಸಿದ್ಧಾರ್ಥ್ಗೆ. ಹಿಂದಕ್ಕೆ ತಿರುಗಿ ನಗುವನ್ನು ಕಂಟ್ರೋಲ್ ಮಾಡಿಕೊಂಡು ಸೊಂಟ ಹಿಡಿದುಕೊಂಡು ಎದ್ದೇಳುತ್ತಿದ್ದ ಸಾಕ್ಷಿಗೆ ಕೈಕೊಟ್ಟನು. ಅವನ ಕೈ ಹಿಡಿದುಕೊಂಡು ಎದ್ದು ಬೆಡ್ ಮೇಲೆ ಕುಳಿತುಕೊಂಡಳು. ಅವಳನ್ನೇ ನೋಡುತ್ತಾ ನಗುವನ್ನು ತಡೆದುಕೊಳ್ಳುತ್ತಿರುವ ಸಿದ್ಧಾರ್ಥನನ್ನು ನೋಡಿ ನಾಚಿಕೆಯಿಂದ ತಲೆ ಬಗ್ಗಿಸಿಕೊಂಡು ಮುಖಕ್ಕೆ ಕೈ ಅಡ್ಡ ಇಟ್ಟುಕೊಂಡಳು. ಹಾಗೆ ಹೇಗೆ ಬಿದ್ದೆ? ನಗು ತಡೆಯಲಾರದೆ ನಕ್ಕು ಬಿಟ್ಟನು ಸಿದ್ಧಾರ್ಥ್. ಮದುವೆಯಾದಾಗ್ಲಿಂದ ತನ್ನ ಮುಂದೆ ಸಿದ್ಧಾರ್ಥ್ ನಕ್ಕಿದ್ದು ಇದೇ ಮೊದಲ ಬಾರಿ. ಅವನ ಸುಂದರ ನಗುವಿಗೆ ಸಾಕ್ಷಿ ನೋಟ ಸಿಕ್ಕಾಕೊಂಡಿತು. ದೇವರೇ, ಆ ನಗುವೇನು, ನಕ್ಕರೆ ಎಷ್ಟು ಚೆನ್ನಾಗಿದ್ದಾನೆ. ಯಾವುದೋ ಲೋಕದಲ್ಲಿ ಇದ್ದಂಗೆ ತನ್ನನ್ನು ತಾನು ಮರೆತು ಹೋಗಿ ಮೈ ಮರೆತು ಅವನನ್ನೇ ನೋಡುತ್ತಿದ್ದಾಳೆ ಸಾಕ್ಷಿ. ನಗುತ್ತಿದ್ದ ಸಿದ್ಧಾರ್ಥ್ ಸಾಕ್ಷಿ ನೋಟವನ್ನು ಗಮನಿಸಿ ನಗು ನಿಲ್ಲಿಸಿ, ಏನಾದರೂ ಏಟಾಯ್ತಾ ಎಂದು ಕೇಳಿದನು ನಾರ್ಮಲ್ಲಾಗಿ. ಆ ಮಾತುಗಳಿಗೆ ಸಾಕ್ಷಿ ಎಚ್ಚೆತ್ತು ಸ್ವಲ್ಪ ತಗಲಿತು, ಪರವಾಗಿಲ್ಲ, ಏನೂ ಆಗಲ್ಲ ಎಂದಳು. ನೋಡ್ಕೋಬೇಕು ಅಲ್ವಾ, ಬಿ ಕೇರ್ಫುಲ್, ಮಲಕೋ ಎಂದು ಹೇಳಿ ಬೆಡ್ ಮೇಲೆ ಆ ಕಡೆ ತಿರುಗಿ ಮಲಗಿಕೊಂಡನು. ಸಾಕ್ಷಿ ಸಣ್ಣಗೆ ಮುಗುಳ್ನಕ್ಕು ಈ ಕಡೆ ತಿರುಗಿ ಮಲಗಿಕೊಂಡಳು. ಕಿಚನ್ನಲ್ಲಿ ಅಡುಗೆ ಮಾಡುತ್ತಿರುವ ಸಾಕ್ಷಿ ಚಂದ್ರಶೇಖರ್ ಅವರಿಂದ ಕಾಲ್ ಬಂದಿದ್ದರಿಂದ ನಗುತ್ತಾ ಪಿಕ್ ಮಾಡಿದಳು. ಅಪ್ಪ, ಹೇಗಿದ್ದೀರಾ? ಆರೋಗ್ಯ ಚೆನ್ನಾಗಿದೆಯಾ? ಚೆನ್ನಾಗಿದ್ದೀವಮ್ಮ, ನೀನು ಹೇಗಿದ್ದೀಯಾ? ಅಳಿಯಂದ್ರು ನಿನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಾರಾ? ನನ್ನ ಕಡೆಯೇ ನೋಡುವುದಿಲ್ಲ, ಇನ್ನ ನೋಡಿಕೊಳ್ಳುವುದೂನಾ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ, ಹಾ ಅಪ್ಪ, ಚೆನ್ನಾಗಿ ನೋಡಿಕೊಳ್ಳುತ್ತಾರೆ ಎಂದಳು. ಸುಶೀಲಾ ಫೋನ್ ತೆಗೆದುಕೊಂಡು, ಆಫೀಸ್ಗೆ ಹೋಗ್ತಿದ್ದೀನಿ ಅಂತ ಲೇಟಾಗಿ ಎದ್ದೇಳ್ಬೇಡ, ಲೇಟಾಗಿ ಮನೆಗೆ ಬರಬೇಡ ಎಂದು ಸುಶೀಲಾ ಹೇಳುತ್ತಿದ್ದರೆ, ಮಾತಾಜಿ, ನಿನ್ನ ಉಪನ್ಯಾಸಗಳು ನಿಲ್ಲಿಸು. ಪ್ರತಿದಿನ 6 ಗಂಟೆಗೆ ಅಲಾರಂ ಬೇರೆ ಇಟ್ಕೊಂಡು ಎದ್ದೇಳ್ತಿದ್ದೀನಿ. ನಿನ್ನೆಯಿಂದ ಬೆಳಗಿನ ತಿಂಡಿ ನಾನೇ ಮಾಡ್ತಿದ್ದೀನಿ, ಈಗಲೂ ಸಹ ಅದೇ ಕೆಲಸದಲ್ಲಿ ಇದ್ದೀನಿ ಎಂದಳು ಸಾಕ್ಷಿ.
ನೀನು ಅಡುಗೆ ಮಾಡ್ತಿದೀಯಾ? ತಿಂದ್ಮೇಲೆ ಎಲ್ಲರೂ ಚೆನ್ನಾಗಿಯೇ ಇದ್ದಾರಾ? ಯಾರಿಗೂ ಏನೂ ಆಗ್ಲಿಲ್ಲ ಅಲ್ವಾ ಎಂದು ನಗುತ್ತಾ ಕೇಳಿದಳು ಸುಶೀಲಾ. ಅಮ್ಮ, ಈ ಸಾಕ್ಷ್ಯನ ನೀನು ಏನಂದುಕೊಳ್ಳುತ್ತಿದ್ದೀಯಾ? ನಾನು ಒಂದು ಬಾರಿ ಅಂದುಕೊಂಡರೆ ಮುಗಿಯಿತು, ಏನು ಬೇಕಾದರೂ ಮಾಡಬಲ್ಲೆ ಗೊತ್ತಾ ಎಂದು ಹೆಮ್ಮೆಯಿಂದ ಹೇಳುತ್ತಿರುವ ಸಾಕ್ಷಿ ಮಾತುಗಳಿಗೆ ತುಂಬಾ ಸಂತೋಷಪಟ್ಟಳು ಸುಶೀಲಾ. ಆಕೆಯ ಕಣ್ಣುಗಳಲ್ಲಿ ಆನಂದ ಬಾಷ್ಪದ ಕಣ್ಣೀರು ಹರಿಯುತ್ತಿವೆ. ನೀನು ಅಲ್ಲಿ ಹೇಗಿರ್ತೀಯಾ ಅಂತ ಭಯ ಆಗ್ತಿತ್ತು, ಈಗ ನನ್ನ ಮನಸ್ಸಿಗೆ ಸ್ವಲ್ಪ ಸಮಾಧಾನವಾಯಿತು ಎಂದಳು ಸುಶೀಲಾ. ಅಮ್ಮ ಪ್ಲೀಸ್, ಈಗ ನನ್ನನ್ನು ಅಳಿಸಬೇಡ. ಸರಿ ಬಿಡು, ಟೈಮ್ಗೆ ತಿಂದು ಟೈಮ್ಗೆ ಮಲಗು. ಸುಮಿತ್ರಾ ಹಾಲ್ನೊಳಕ್ಕೆ ಬರುತ್ತಾ ಕಾಣಿಸಿದ್ದರಿಂದ, ಹಾ ಸರಿಯಮ್ಮ, ನಮ್ಮತ್ತೆ ಬರ್ತಿದ್ದಾರೆ, ನಾನು ಮತ್ತೆ ಕಾಲ್ ಮಾಡ್ತೀನಿ. ಸರಿಯಮ್ಮ, ಬಾಯ್. ಬಾಯಮ್ಮ, ಬಾಯಪ್ಪ ಎಂದು ಹೇಳುತ್ತಾ ಕಾಲ್ ಕಟ್ ಮಾಡಿದಳು ಸಾಕ್ಷಿ. ಸುಧಾ ಪೂಜೆ ಪೂರ್ತಿ ಮಾಡಿ ಮಂಗಳಾರತಿ ಮಾಡುತ್ತಿದ್ದರೆ ಎಲ್ಲರೂ ಒಬ್ಬೊಬ್ಬರಾಗಿ ಅವರವರ ರೂಮಿನೊಳಗಿಂದ ಹೊರಗೆ ಬಂದು ಆರತಿ ತೆಗೆದುಕೊಳ್ಳುತ್ತಿದ್ದಾರೆ. ನಿತ್ಯಾಳನ್ನು ಬಿಟ್ಟರೆ ಬೇರೆ ಯಾರಿಗೂ 9 ಗಂಟೆಯ ತನಕ ಮಲಗುವ ಅಭ್ಯಾಸವಿಲ್ಲ. ಕಿಚನ್ನಿಂದ ಬಂದು ಸಿದ್ಧಾರ್ಥ್ ಪಕ್ಕದಲ್ಲೇ ನಿಂತುಕೊಂಡು ಮಂಗಳಾರತಿ ತೆಗೆದುಕೊಂಡಳು ಸಾಕ್ಷಿ. ಸುಧಾ, ಪೂಜೆ ನೀನ್ ಮಾಡ್ತಿದೀಯಾ ಏನೋ, ಹೊಸ ಸೊಸೆ ಮಾಡುವುದಿಲ್ವಾ ಎಂದು ಕೇಳಿದ ಸುಮಿತ್ರಾ ಮಾತುಗಳಿಗೆ ಅವಾಕ್ಕಾದಳು ಸಾಕ್ಷಿ. ಪೂಜೆ ಮಾಡಬೇಕಾ? ಆರತಿ ಕೊಟ್ಟರೆ ತೆಗೆದುಕೊಂಡು ಕೈ ಮುಗಿಯುವುದು ಬಿಟ್ಟರೆ ಈ ಪೂಜೆಗಳು ಮಾಡುವುದು ನಮಗೆ ಬರುವುದಿಲ್ಲವೇ? ದೀನಳಾಗಿ ಮುಖ ಇಟ್ಟು ನೋಡುತ್ತಿದ್ದರೆ, ಏನು ಆ ರೀತಿ ನೋಡ್ತಿದೀಯಾ? ಪೂಜೆ ಮಾಡುವುದು ಬರಲ್ವಾ? ನಿಮ್ಮಮ್ಮ ಕಲಿಸಲಿಲ್ವಾ ಎಂದು ಕೇಳಿದಳು ಸುಮಿತ್ರಾ. ಪ್ರತಿಯೊಂದಕ್ಕೂ ನಮ್ಮಮ್ಮನನ್ನು ಅನ್ನುತ್ತಾಳೆ ಏನೋ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ, ಬರುತ್ತೆ ಅತ್ತೆ, ಎಲ್ಲ ಪೂಜೆಗಳು ವ್ರತಗಳು ಮಾಡುವುದು ಬರುತ್ತೆ ಎಂದು ಸುಳ್ಳು ಹೇಳಿಬಿಟ್ಟಳು ಸಾಕ್ಷಿ. ನಾಳೆಯಿಂದ ನೀನೇ ಮಾಡಬೇಕು, ಅರ್ಥ ಆಯ್ತಾ? ಹಾಂ, ಅರ್ಥ ಆಯಿತು ಅತ್ತೆ ಎಂದು ತಲೆಯಾಡಿಸಿದಳು ಸಾಕ್ಷಿ. ಎಲ್ಲರೂ ಹೋಗಿ ಹಾಲ್ನಲ್ಲಿ ಕುಳಿತುಕೊಂಡರು. ನಿಧಾನವಾಗಿ ಸುಧಾ ಬಳಿ ಬಂದಳು ಸಾಕ್ಷಿ. ಅತ್ತೆ, ನನಗೆ ಪೂಜೆ ಮಾಡುವುದು ಬರುವುದಿಲ್ಲ. ಹೇಗೆಂದರಾಗೆ ಮಾಡಿದರೆ ಅತ್ತೆ ನನ್ನನ್ನು ಸಾಯಿಸಿಬಿಡ್ತಾಳೆ, ನೀನೇ ನನಗೆ ಕಲಿಸಬೇಕು ಎಂದಳು ಸಪ್ಪೆ ಮುಖ ಹಾಕಿಕೊಂಡು. ಸುಧಾ ಮುಗುಳ್ನಕ್ಕು, ನಿಮ್ಮಮ್ಮ ಮಾಡುತ್ತಿದ್ದರೆ ನೀನು ಯಾವತ್ತೂ ನೋಡಿಲ್ವಾ ಎಂದು ಕೇಳಿದಳು. ಇಲ್ಲ ಅತ್ತೆ, ಪೂಜೆ ಪೂರ್ತಿಯಾಗುವ ಟೈಮ್ಗೆ ಎದ್ದು ಸ್ನಾನ ಮಾಡಿ ಆರತಿ ತೆಗೆದುಕೊಳ್ಳುತ್ತಿದ್ದೆ. ಸರಿ, ನಾಳೆ ಸ್ವಲ್ಪ ಬೇಗ ಎದ್ದೇಳು, ನಾನು ಹೇಳ್ಕೊಡ್ತೀನಿ, ಸರಿನಾ? ಸರಿ ಅತ್ತೆ ಎನ್ನುತ್ತಾ ಕಿಚನ್ನೊಳಕ್ಕೆ ಹೋದಳು. ಅಂದರೆ 5 ಗಂಟೆಗೆ ಎದ್ದೇಳಬೇಕು. ನಮ್ಮ ಮನೆಯಲ್ಲಿ ಇರುವಾಗ ಹಾಯಾಗಿ 9 ಗಂಟೆಯ ತನಕ ಮಲಗಿಕೊಳ್ಳುತ್ತಿದ್ದೆ. ಸಾಕ್ಷಿ, ನಿನಗೆ ಎಷ್ಟು ದೊಡ್ಡ ಕಷ್ಟ ಬಂದಿದೆ ಕಣೆ ಅಂತ ಅಂದುಕೊಳ್ಳುತ್ತಾ ಎಲ್ಲರಿಗೂ ಕಾಫಿ ಕೊಟ್ಟಳು.
ಟಿಫನ್ ತಿಂದ ಮೇಲೆ ಸಾಕ್ಷಿಯನ್ನ ಡ್ರಾಪ್ ಮಾಡಿ ಹೊರಟು ಹೋದನು ಸಿದ್ಧಾರ್ಥ್. ಸಾಕ್ಷಿ ಒಳಗಡೆಗೆ ಹೋಗುತ್ತಿದ್ದರೆ ಪ್ರಿಯಾಳಿಂದ ಕಾಲ್ ಬಂದಿದ್ದರಿಂದ ಪಿಕ್ ಮಾಡಿದಳು. ಎಲ್ಲಿದೆಯೇ? ಮೀಟಿಂಗ್ ಸ್ಟಾರ್ಟ್ ಆಗ್ತಿದೆ. ಗುಂಡು ಮ್ಯಾನೇಜರ್ ನಿನ್ನ ಮೇಲೆ ಗುರ್ರು ಅಂತ ಇದ್ದಾರೆ. ಇನ್ನು ಸ್ವಲ್ಪ ಲೇಟ್ ಆದರೆ ನಿನ್ನನ್ನು ಕೈಮ ಕೈಮ ಮಾಡಿಬಿಡ್ತಾನೆ, ಫಾಸ್ಟಾಗಿ ಬಾ ಎಂದಳು ಪ್ರಿಯಾ. ಬರ್ತಿದ್ದೀನಿ ಕಣೆ, 1 ಮಿನಿಟ್. ಕಾಲ್ ಕಟ್ ಮಾಡಿ ಫಾಸ್ಟಾಗಿ ಓಡುತ್ತಿರಬೇಕಾದರೆ ನೋಡಿಕೊಳ್ಳದೆ ಒಬ್ಬಾತನಿಗೆ ಡ್ಯಾಶ್ ಕೊಟ್ಟಿದ್ದರಿಂದ ತನ್ನ ಕೈಯಲ್ಲಿದ್ದ ಬ್ಯಾಗ್ ಕೆಳಗಡೆಗೆ ಬಿದ್ದು ಹೋಯಿತು. ಗಿರ್ರಂತ ತಿರುಗಿ ಹಿಂದಕ್ಕೆ ಬೀಳುತ್ತಿದ್ದ ಸಾಕ್ಷಿ ಬಲಗೈಯನ್ನ ಆತನ ಎಡಕೈಯಿಂದ ಹಿಡಿದುಕೊಂಡು ನಿಲ್ಲಿಸಿದನು. ಆತ ಹಿಡಿದುಕೊಂಡಿದ್ದರಿಂದ ಆತನ ಎದುರಿಗೆ ಹಿಂದಕ್ಕೆ ಮರದಂತೆ ಬಾಗಿದ ಸಾಕ್ಷಿ ಒಂದು ಕಾಲಿನ ಮೇಲೆ ಬ್ಯಾಲೆನ್ಸ್ ಮಾಡುತ್ತಾ ಟೆನ್ಷನ್ ಆಗಿ ನೋಡುತ್ತಿದ್ದಾಳೆ. ಏನೋ ಅದ್ಭುತವನ್ನು ನೋಡುತ್ತಿರುವ ತರ ಸಾಕ್ಷಿ ಕಡೆ ನೋಡುತ್ತಾ ತನ್ನ ಕೈ ಹಿಡಿದುಕೊಂಡು ಮುಂದಕ್ಕೆ ಎಳೆದು ಸರಿಯಾಗಿ ನಿಲ್ಲಿಸಿದನು ಆತ. ಸಾರಿ, ನೋಡಿಕೊಳ್ಳಲಿಲ್ಲ, and thank you so much ಎಂದ ಸಾಕ್ಷಿ ಕೆಳಗಡೆ ಬಿದ್ದು ಹೋದ ಬ್ಯಾಗ್ ತೆಗೆದುಕೊಳ್ಳುತ್ತಿದ್ದರೆ ಆತಾನೇ ಬಗ್ಗಿ ಬ್ಯಾಗ್ ತೆಗೆದು ಸಾಕ್ಷಿ ಕೈಗೆ ಕೊಟ್ಟನು ನಗುತ್ತಾ. Thank you ಎಂದು ಹೇಳಿ ಆತುರಾತುರವಾಗಿ ಹೋಗುತ್ತಿರುವ ಸಾಕ್ಷಿಯನ್ನ ಹಾಗೇ ಮುಗುಳ್ನಗೆಯಿಂದ ನೋಡುತ್ತಿದ್ದಾನೆ ಆತ. ಮೀಟಿಂಗ್ ಹಾಲ್ನೊಳಕ್ಕೆ ಹೆಜ್ಜೆ ಇಡುವಷ್ಟರಲ್ಲಿ ಮ್ಯಾನೇಜರ್ ಅವಳನ್ನೇ ಗುರಾಯಿಸಿಕೊಂಡು ನೋಡುತ್ತಾ, ಏನಮ್ಮ ಮದುವೆ ಆದ್ರೆ ಮಾತ್ರ ಇಷ್ಟು ಲೇಟಾಗಿ ಬಂದ್ರೆ ಹೇಗೆ? ನಿನ್ನಿಂದ ಮೀಟಿಂಗ್ 15 ನಿಮಿಷಗಳು ಲೇಟ್ ಎಂದನು. ಸಾರಿ ಸರ್ ಎಂದಳು ದೀನಳಾಗಿ ಮುಖ ಇಟ್ಟು. Okay, be seated. ನಿಮ್ಮ ಟೀಮ್ಗೆ ಹೊಸ ಟೀಮ್ ಲೀಡರ್ ಬರ್ತಿದ್ದಾರೆ. ನೀವು ಮಾಡುವ ಪ್ರಾಜೆಕ್ಟ್ಸ್ ಮೇಲೆ ಅವರಿಗೆ ಎಂಡ್ ಟು ಎಂಡ್ ನಾಲೆಜ್ ಇದೆ, ಹೈಲಿ ಟ್ಯಾಲೆಂಟೆಡ್. ಇವತ್ತಿನಿಂದ ನೀವು ಅವರ ಗೈಡೆನ್ಸ್ನಲ್ಲೇ ವರ್ಕ್ ಮಾಡುತ್ತೀರಾ ಎಂದು ಸ್ವಲ್ಪ ಹೊತ್ತು ಪ್ರಾಜೆಕ್ಟ್ ಸ್ಟೇಟಸ್ ಬಗ್ಗೆ ಡಿಸ್ಕಸ್ ಮಾಡಿದರು. ಹಾ ನೋಡಿ ಬಂದ್ಬಿಟ್ರು. ಡೋರ್ ಕಡೆಗೆ ನೋಡುತ್ತಾ ಮ್ಯಾನೇಜರ್ ಹೇಳುವಷ್ಟರಲ್ಲಿ ಎಲ್ಲರೂ ಆ ಕಡೆ ನೋಡಿದರು. ಆತನನ್ನ ನೋಡಿ ಬಾಯಿ ತೆರೆದಳು ಸಾಕ್ಷಿ. ಏಯ್, ಬಾಯೊಳಗೆ ನೊಣಗಳು ಹೋಗ್ತವೆ, ಬಾಯಿ ಮುಚ್ಚು ಎಂದಳು Priya. He is your team leader Mister Vikram ಎಂದು ಹೇಳಿದ್ದರಿಂದ ಹಾಲಿಗೆಲ್ಲ nice to meet you sir ಎಂದರು. ಸಣ್ಣದಾಗಿ ಸ್ಮೈಲ್ ಕೊಡುತ್ತಾ ಚೇರಿನಲ್ಲಿ ಕುಳಿತುಕೊಂಡನು ವಿಕ್ರಮ್. ಪ್ರಿಯಾ, ಆಗ್ಲೇ ನಾನು ಬೀಳುತ್ತಿದ್ದರೆ ಇವರೇ ನನ್ನನ್ನು ಹಿಡಿದುಕೊಂಡಿದ್ದು ಎಂದು ಪ್ರಿಯಾಗೆ ಮಾತ್ರ ಕೇಳಿಸುವ ಥರ ಹೇಳಿದಳು ಸಾಕ್ಷಿ. ಏನು, ಆತನಿಗೆ ಬಿದ್ದೋದಾ? ನಿನ್ ಮುಖ, ನಾನು ಬೀಳುತ್ತಿದ್ದರೆ ಆತ ಬೀಳದ ಹಾಗೆ ಹಿಡಿದುಕೊಂಡನು. ಓ ಹೌದಾ, ಅದಕ್ಕೇನಾ ನಿನ್ನ ಕಡೆ ಆ ರೀತಿ ನೋಡುತ್ತಿದ್ದಾನೆ?
ಎಲ್ಲರೂ ನಿಮ್ಮನ್ನ ನೀವು ಇಂಟ್ರೊಡ್ಯೂಸ್ ಮಾಡಿಕೊಳ್ಳಿ. ಮ್ಯಾನೇಜರ್ ಮಾತುಗಳಿಗೆ ಒಬ್ಬೊಬ್ಬರಾಗಿ ಅವರ ಹೆಸರು, ಸ್ಕಿಲ್ಸ್, ಡಿಜಿಗ್ನೇಷನ್ಸ್, ಅಚೀವ್ಮೆಂಟ್ಸ್ ಹೇಳುತ್ತಿದ್ದಾರೆ. ಸಾಕ್ಷಿ ಹೇಳುವುದಕ್ಕೆ ಪ್ರಾರಂಭಿಸಿದಳು. My name is Sakshi ಎಂದು ಹೇಳುತ್ತಿದ್ದರೆ ವಿಕ್ರಮ್ ಅವಳನ್ನು ನೋಡಿ ನಗುತ್ತಾ, ಸಾಕ್ಷಿ ನೈಸ್ ನೇಮ್, ಸುಂದರವಾದ ರೂಪಕ್ಕೆ ತಕ್ಕಂತೆ ಸುಂದರವಾದ ಹೆಸರು ಅಂತ ಮನಸ್ಸಿನಲ್ಲಿ ಅಂದುಕೊಂಡನು. ಎಲ್ಲರ ಇಂಟ್ರಡಕ್ಷನ್ ಮುಗಿದ ನಂತರ ಅವರವರ ಕ್ಯಾಬಿನ್ನೊಳಕ್ಕೆ ಹೊರಟು ಹೋದರು. ಸ್ವಲ್ಪ ಸಮಯದ ನಂತರ ಸಾಕ್ಷಿ ಕ್ಯಾಬಿನ್ ಬಳಿ ಬಂದನು ವಿಕ್ರಮ್. ಆತನನ್ನ ನೋಡಿ ಎದ್ದು ನಿಂತುಕೊಂಡಳು Sakshi. Hi Sakshi, I just want to have a coffee, can you give me company ಎಂದು ಕೇಳಿದನು ವಿಕ್ರಮ್. ತಲೆ ತಿರುಗಿಸಿ ನೋಡಿದಳು ಪ್ರಿಯಾ. ಬಂದವರು ಬಂದಂಗೆ ಅವಳನ್ನ ಕಾಫಿಗೆ ಕರೆಯುತ್ತಿದ್ದಾರೆ ಏನು ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ನೋಡುತ್ತಿದ್ದಾಳೆ. ಸಾಕ್ಷಿ ಏನೂ ಹೇಳದೆ ಸೈಲೆಂಟ್ ಆಗಿ ನೋಡುತ್ತಿದ್ದರೆ ಜಸ್ಟ್ ಕ್ಯಾಶುಯಲ್ ಆಗಿ ಕೇಳಿದೆ, ಈ ಆಫೀಸಿಗೆ ನಾನು ಹೊಸಬ, ಯಾರೂ ಪರಿಚಯ ಇಲ್ಲ, ಅದಕ್ಕೆ ಕೇಳಿದೆ. ನಿಮಗೆ ಇಷ್ಟವಿಲ್ಲದಿದ್ದರೆ it's okay, I will go alone ಎಂದು ಹೇಳಿ ವಿಕ್ರಮ್ ಹೊರಡುತ್ತಿದ್ದರೆ, it's okay Vikram ರವರೇ, I will come, Priya ಸಹ ಬರ್ತಾಳೆ, ಪ್ರಿಯಾ ಬಾ ಎಂದಳು ಅವಳ ಕಡೆ ನೋಡಿ. ಮೂರು ಜನ ಕಾಫಿಟೋರಿಯಾಗೆ ಹೋಗಿ ಪ್ರಾಜೆಕ್ಟ್ ಬಗ್ಗೆ, ಫ್ಯಾಮಿಲಿ ಬಗ್ಗೆ ಡಿಸ್ಕಸ್ ಮಾಡುತ್ತಾ ಕಾಫಿ ಕುಡಿದರು. ಆತನ ಪ್ರವರ್ತನೆ ಬೇರೆ ರೀತಿಯಲ್ಲಿ ಏನೂ ಅನ್ನಿಸದೇ ಇದ್ದಿದ್ದರಿಂದ ಸಾಕ್ಷಿ ಪ್ರಿಯಾ ಇಬ್ಬರು ವಿಕ್ರಮ್ ಜೊತೆ ಬೇಗನೆ ಬೆರೆತು ಹೋದರು. ಆಫೀಸ್ ಮುಗಿದ ಮೇಲೆ ಸಾಕ್ಷಿಯನ್ನ ಪಿಕ್ ಮಾಡಿಕೊಂಡು ಮನೆಗೆ ಹೊರಟನು ಸಿದ್ಧಾರ್ಥ್. ಸಾಕ್ಷಿಗೆ ನಿದ್ದೆ ಬರುತ್ತಿದ್ದರೆ ಬಲವಂತವಾಗಿ ಕಣ್ಣು ತೆರೆದು ನಿದ್ದೆ ಮಾಡದೇ ಇರುವುದಕ್ಕೆ ಪ್ರಯತ್ನಿಸುತ್ತಿದ್ದಾಳೆ. ಈ ಸೈಲೆನ್ಸ್ ನನ್ನಿಂದ ಸಹಿಸುವುದಕ್ಕೆ ಆಗ್ತಿಲ್ಲ. ಒಂದು ಮಾತೂ ಮಾತನಾಡುವುದಿಲ್ಲ, ಕನಿಷ್ಠ ಪಕ್ಷ ಸಾಂಗ್ ಸಹ ಹಾಕುವುದಿಲ್ಲ, ತುಂಬ ಬೋರ್ ಅಂತ ಅಂದುಕೊಳ್ಳುತ್ತಾ ಸಿದ್ಧಾರ್ಥ್ ಕಡೆ ನೋಡಿದಳು. ಸಿಗ್ನಲ್ ಬಂದಿದ್ದರಿಂದ ಕಾರ್ ಬ್ರೇಕ್ ಹಾಕಿದನು ಸಿದ್ಧಾರ್ಥ್. ಸಾಕ್ಷಿ ವಿಂಡೋಯಿಂದ ಐಸ್ ಕ್ರೀಮ್ ಗಾಡಿಯನ್ನು ನೋಡುತ್ತಿರುವುದನ್ನು ಗಮನಿಸಿ ಸಿಗ್ನಲ್ ಬಿದ್ದಿದ ತಕ್ಷಣ ಐಸ್ ಕ್ರೀಮ್ ಗಾಡಿ ಹತ್ತಿರ ಕಾರನ್ನ ನಿಲ್ಲಿಸಿ, ಏನಪ್ಪ ಆಕೆಗೆ ಐಸ್ ಕ್ರೀಮ್ ಕೊಡು ಎಂದನು. ಸಾಕ್ಷಿ ಸಿದ್ಧಾರ್ಥ್ ಕಡೆ ಆಶ್ಚರ್ಯದಿಂದ ನೋಡಿದಳು. ಸಿದ್ಧಾರ್ಥ್ ವಿಂಡೋಯಿಂದ ಹೊರಗಡೆಗೆ ನೋಡುತ್ತಿದ್ದಾನೆ. ಯಾವುದು ಕೊಡಬೇಕಮ್ಮ ಎಂದು ಕೇಳಿದನು ಐಸ್ ಕ್ರೀಮ್ ಆತ. ಬಟರ್ ಸ್ಕಾಚ್ ಅಂದಿದ್ದರಿಂದ ಅದನ್ನು ತೆಗೆದುಕೊಟ್ಟನು. ನೀವು ತಗೊಳ್ಳೋದಿಲ್ವಾ ಎಂದು ನಿಧಾನವಾಗಿ ಕೇಳಿದಳು ಸಾಕ್ಷಿ. ಬೇಡ, ನೀನು ತಿನ್ನು ಎಂದನು. ಸ್ವಲ್ಪ ಸಮಯದ ನಂತರ ಸಾಕ್ಷಿ ಕಡೆ ನೋಡಿದನು. ಐಸ್ ಕ್ರೀಮನ್ನು ಇಷ್ಟವಾಗಿ ಆಸ್ವಾದಿಸುತ್ತಿದ್ದಾಳೆ. ಚಿಕ್ಕ ಮಗುವಿನ ಥರ ತುಟಿಗಳಿಗೆ ಐಸ್ ಕ್ರೀಮ್ ಅಂಟಿಸಿಕೊಂಡು ತಿನ್ನುತ್ತಿರುವ ಸಾಕ್ಷಿಯನ್ನ ಹಾಗೆಯೇ ನೋಡುತ್ತಾ ನಿಂತು ಬಿಟ್ಟನು. ಸಾಕ್ಷಿ ತನ್ನ ಕಡೆ ನೋಡುವಷ್ಟರಲ್ಲಿ ಟಕ್ಕೆಂದು ನೋಟ ತಿರುಗಿಸಿಕೊಂಡನು.
ಸಾಕ್ಷಿ ಐಸ್ ಕ್ರೀಮ್ ತಿಂದಿದ್ದು ಮುಗಿದ ನಂತರ ಕಾರ್ ಸ್ಟಾರ್ಟ್ ಮಾಡಿದನು ಸಿದ್ಧಾರ್ಥ್. ಹೇಳದೆ ತನ್ನ ಮನಸ್ಸನ್ನು ತಿಳಿದುಕೊಂಡಿದ್ದಕ್ಕೆ ಹ್ಯಾಪಿಯಾಗಿ ಅನಿಸಿತು ಸಾಕ್ಷಿಗೆ. ದಿನಗಳು ಕಳೆಯುತ್ತಿವೆ. ಇಬ್ಬರ ಮಧ್ಯೆ ಅವಶ್ಯಕತೆ ಇದ್ದಾಗ ಬಿಟ್ಟರೆ ಮಾತುಗಳು ಇಲ್ಲ. ಕಡಿಮೆ ಮಾತುಗಳು, ಜಾಸ್ತಿ ಮೌನದಿಂದ 10 ದಿನಗಳು ಹೀಗೆ ಕಳೆದು ಹೋಯಿತು. ಸಾಕ್ಷಿ ವಿಜಯ್ ಆಲೋಚನೆಗಳಿಂದ ಹೊರಬರುವುದಕ್ಕೆ ಪ್ರಯತ್ನಿಸುತ್ತಿದ್ದಾಳೆ. ಸಿದ್ಧಾರ್ಥ್ ಇನ್ನೂ ಕನ್ಫ್ಯೂಷನ್ನಲ್ಲೇ ಇದ್ದಾನೆ. ವಿಜಯ್ ಎಲ್ಲಿದ್ದಾನೆ ಅಂತ ಅವನ ಬಗ್ಗೆ ಏನೂ ಗೊತ್ತಾಗಲಿಲ್ಲ. ಸಿದ್ಧಾರ್ಥ ಸಾಕ್ಷಿ ಮದುವೆಯಾಗಿ 16 ದಿನಗಳು ಆಗಿದ್ದರಿಂದ 16 ದಿನಗಳ ಹಬ್ಬದ ಏರ್ಪಾಟುಗಳು ನಡೆಯುತ್ತಿದ್ದಾವೆ. ಈ ಶಾಸ್ತ್ರ ಕೆಲವೊಂದು ಕಡೆ ಮಾತ್ರ ಮಾಡುತ್ತಾರೆ, ಎಲ್ಲ ಕಡೆ ಮಾಡುವುದಿಲ್ಲ. ಮನೆಯೆಲ್ಲ ಬಣ್ಣ ಬಣ್ಣದ ಹೂಗಳಿಂದ ಸುಂದರವಾಗಿ ಅಲಂಕಾರ ಮಾಡಲಾಗಿದೆ. ಮದುವೆ ಊಹಿಸದೆ ನಡೆದಿರುವುದರಿಂದ ಇವತ್ತು ನೆಂಟರಿಷ್ಟರನ್ನೆಲ್ಲ ಕರೆದು ವಿಜೃಂಭಣೆಯಿಂದ ಮಾಡುತ್ತಿದ್ದಾರೆ ಕೃಷ್ಣ ಪ್ರಸಾದ್ರವರು. ಸುಧಾ, ಈ ಒಡವೆಗಳನ್ನು ತೆಗೆದುಕೊಂಡು ಹೋಗಿ ಆಕೆಯನ್ನ ರೆಡಿ ಮಾಡು, ನಮ್ಮ ಸ್ಟೇಟಸ್ಗೆ ತಕ್ಕಂತೆ ಇರಬೇಕು ಎನ್ನುತ್ತಾ ಒಡವೆಗಳ ಬಾಕ್ಸ್, ರೇಷ್ಮೆ ಸೀರೆಯನ್ನ ಸುಧಾ ಕೈಗೆ ಕೊಟ್ಟಳು ಸುಮಿತ್ರಾ. ಸರಿಯಕ್ಕ ಎನ್ನುತ್ತಾ ಅವನ್ನೆಲ್ಲ ತೆಗೆದುಕೊಂಡು ಮೇಲಕ್ಕೆ ಹೋದಳು. ತಲೆ ಸ್ನಾನ ಮಾಡಿ ತಲೆ ಒರೆಸಿಕೊಳ್ಳುತ್ತಾ ಏನೋ ಆಲೋಚನೆ ಮಾಡುತ್ತಿದ್ದ ಸಾಕ್ಷಿ ಬಾಗಿಲು ತೆಗೆದ ಶಬ್ದಕ್ಕೆ ತಲೆ ತಿರುಗಿಸಿ ನೋಡಿದಳು. ನಡಿ, ಟೈಮ್ ಆಗುತ್ತೆ, ಬೇಗ ರೆಡಿಯಾಗಬೇಕು. ನಿಮ್ಮತ್ತೆ ನಿನ್ನನ್ನು ತುಂಬ ಚೆನ್ನಾಗಿ ರೆಡಿ ಮಾಡಬೇಕು ಅಂತ ಆರ್ಡರ್ ಮಾಡಿದ್ದಾರೆ ಎಂದು ಅರ್ಜೆಂಟ್ ಮಾಡಿದಳು. ಸುಧಾ ಕೈಯಲ್ಲಿರುವ ರೇಷ್ಮೆ ಸೀರೆ ಒಡವೆಗಳನ್ನು ನೋಡಿ, ನನಗೆ ಇಷ್ಟು ಹೆವಿವೂ ಇಷ್ಟ ಆಗಲ್ಲ ಅತ್ತೆ, ಸಿಂಪಲ್ಲಾಗಿ ಇರುವುದೇ ನನಗೆ ಇಷ್ಟ ಎಂದಳು. ಈ ಒಂದು ದಿನಕ್ಕೆ ಇವನ್ನೆಲ್ಲ ಹಾಕಿಕೊಂಡು ರೆಡಿಯಾಗು. ಮಹಾರಾಜನಂತೆ ಕಾಣುವ ನಮ್ಮ ಸಿದ್ಧಾರ್ಥ್ ಪಕ್ಕದಲ್ಲಿ ಮಹಾರಾಣಿಯಂತೆ ನೀನು ಕಾಣಿಸ್ಬೇಕಲ್ವಾ ಎಂದಳು ನಗುತ್ತಾ. ಸಾಕ್ಷಿ ಮುಜುಗರದಿಂದ ನಕ್ಕಳು. ರೇಷ್ಮೆ ಸೀರೆ ಉಡಿಸಿ ಆಭರಣಗಳಿಂದ ಸುಂದರವಾಗಿ ರೆಡಿ ಮಾಡಿದಳು ಸುಧಾ. ನೋಡು, ಎಷ್ಟು ಸುಂದರವಾಗಿ ಕಾಣ್ತಿದೀಯಾ ಎಂದು ಅವಳನ್ನೇ ನೋಡುತ್ತಾ, ನನ್ನ ದೃಷ್ಟಿನೇ ತಗುಲುವ ಥರ ಇದೆ ಎಂದು ಅವಳ ಕಣ್ಣಿನ ಕಾಡಿಗೆ ತೆಗೆದು ಕಿವಿಯ ಹಿಂದೆ ಇಟ್ಟಳು. ಉದ್ದನೆಯ ಕನ್ನಡಿಯಲ್ಲಿ ತನ್ನನ್ನು ತಾನು ನೋಡಿಕೊಂಡಳು ಸಾಕ್ಷಿ. ಪಿಂಕ್ ಬಾರ್ಡರ್ ಇರುವ ಲೈಟ್ ಗ್ರೀನ್ ಕಲರ್ ಕಾಸ್ಟ್ಲಿ ರೇಷ್ಮೆ ಸೀರೆ, ಹೆವಿ ಡಿಸೈನರಿ ಬ್ಲೌಸ್, ಕೊರಳಲ್ಲಿ ಕತ್ತಿನ ಸುತ್ತಲೂ ಬೆಲೆ ಬಾಳುವ ಕಲ್ಲುಗಳನ್ನು ಹೊಂದಿರುವ ಗೋಲ್ಡ್ ಚೋಕರ್ನ ಜೊತೆಗೆ ಲಾಂಗ್ ನೆಕ್ಲೆಸ್, ಸೊಂಟಕ್ಕೆ ಡಾಬು, ಕೈಗಳ ತುಂಬ ಗಾಜು ಬಳೆಗಳ ಜೊತೆಗೆ ಬಂಗಾರು ಬಳೆಗಳು. ಅವಳು ಇಷ್ಟು ಹೆವಿಯಾಗಿ ರೆಡಿಯಾಗಿರುವುದು ಇದೇ ಮೊದಲ ಬಾರಿ. ತನಗೆ ತಾನೇ ಹೊಸದಾಗಿ ಕಾಣಿಸುತ್ತಿದ್ದಾಳೆ. ನಡಿ, ಎಲ್ಲರೂ ನಿನಗೋಸ್ಕರ ಕಾಯುತ್ತಿದ್ದಾರೆ ಎಂದು ಸಾಕ್ಷಿ ಭುಜದ ಸುತ್ತಲೂ ಕೈ ಹಾಕಿ ಕೆಳಗಡೆಗೆ ಕರೆದುಕೊಂಡು ಹೋದಳು ಸುಧಾ.
ಮೆಟ್ಟಿಲುಗಳ ಮೇಲಿಂದ ಇಳಿದು ಬರುತ್ತಿರುವ ಸಾಕ್ಷಿಯ ಕಡೆಗೆ ಎಲ್ಲರ ದೃಷ್ಟಿ ಇದೆ. ಸುಮಿತ್ರಾ ಸೊಸೆ ತುಂಬ ಸುಂದರವಾಗಿದ್ದಾಳೆ ಅಲ್ವಾ? ಸಿದ್ಧಾರ್ಥ್ಗೆ ತಕ್ಕ ಜೋಡಿ. ಇಂದಿನ ಜನ್ಮದಲ್ಲಿ ಏನೋ ಪುಣ್ಯ ಮಾಡಿಕೊಂಡಿರುತ್ತಾಳೆ, ಅದಕ್ಕೆ ಈ ಮನೆ ಸೊಸೆಯಾಗಿದ್ದಾಳೆ ಎಂದು ನೆಂಟರಿಷ್ಟರೆಲ್ಲ ಅವರಲ್ಲಿ ಅವರೇ ಮಾತನಾಡಿಕೊಳ್ಳುತ್ತಿದ್ದಾರೆ. ಎಲ್ಲರೂ ತನ್ನ ಕಡೆಗೆ ನೋಡುತ್ತಿದ್ದರೆ ಟೆನ್ಷನ್ನಿಂದ ತಲೆ ಕೆಳಗಿಳಿಸಿಕೊಂಡು ನಡೆಯುತ್ತಿದ್ದಾಳೆ ಸಾಕ್ಷಿ. ಚಂದ್ರಶೇಖರ್, ಸುಶೀಲಾ, ಆಕಾಶ್ ಅವಳನ್ನ ಕಣ್ತುಂಬ ನೋಡಿ ಸಂತೋಷ ಪಡುತ್ತಿದ್ದಾರೆ. ಅವರನ್ನ ಕಣ್ಣುಗಳಿಂದಲೇ ನಗುತ್ತಾ ಮಾತನಾಡಿಸಿದಳು ಸಾಕ್ಷಿ. ವಾವ್ ಅಣ್ಣ, ಅತ್ತಿಗೆ ಸೂಪರ್ ಆಗಿದ್ದಾಳೆ. ರಿತ್ವಿಕ್ ಮಾತುಗಳಿಗೆ ಹಿಂದಕ್ಕೆ ತಿರುಗಿ ನೋಡಿದ ಸಿದ್ಧಾರ್ಥ್ ಸ್ಟನ್ ಆಗೋದನು. ಮಹಾಲಕ್ಷ್ಮಿಯಂತೆ ಹೆಜ್ಜೆ ಮೇಲೆ ಹೆಜ್ಜೆ ಹಾಕುತ್ತಾ ತನ್ನ ಬಳಿ ಬರುತ್ತಿರುವ ಸಾಕ್ಷಿಯನ್ನು ನೋಡುತ್ತಾ, ಇಷ್ಟು ದಿನ ಅಷ್ಟೊಂದು ಗಮನಿಸಲಿಲ್ಲ, ಆದರೆ ರೆಡಿಯಾದರೆ ತುಂಬ ತುಂಬ ಸುಂದರವಾಗಿದ್ದಾಳೆ ಅಂತ ಮನಸ್ಸಿನಲ್ಲಿ ಅಂದುಕೊಂಡನು. ಬನ್ನಿಯಪ್ಪ, ಟೈಮ್ ಆಗುತ್ತೆ ಎಂದು ಪೂಜಾರಿಗಳು ಕರೆದ ಕೂಗಿಗೆ ಈ ಲೋಕಕ್ಕೆ ಬಂದು ಅಲ್ಲಿಗೆ ನಡೆದರು. ಪೂಜೆ ಮಾಡಿ ಈ ಅರಿಶಿಣ ದಾರವನ್ನು ಹುಡುಗಿ ಕೊರಳಿಗೆ ಕಟ್ಟಿ ತಾಳಿ ತೆಗೆಯಪ್ಪ ಎಂದ ಪೂಜಾರಿಗಳ ಮಾತಿಗೆ ಅರಿಶಿಣ ದಾರವನ್ನು ತೆಗೆದುಕೊಂಡು ಸಾಕ್ಷಿ ಕೊರಳಲ್ಲಿ ಕಟ್ಟುತ್ತಿದ್ದರೆ ಸಾಕ್ಷಿ ಮನಸ್ಸಿಗೆ ಏನೋ ವಿಚಿತ್ರ ಭಾವನೆ ಮೂಡುತ್ತಿದೆ. ತಮ್ಮ ಮದುವೆಯ ದಿನ ನೆನಪಿಗೆ ಬಂದಿತು. ಅಳುತ್ತಾ ಇಷ್ಟವಿಲ್ಲದೆ ಕಷ್ಟವಾಗಿ ಕಟ್ಟಿಸಿಕೊಂಡಳು ತಾಳಿಯನ್ನ. ಆದರೆ ಇವತ್ತು ತನ್ನ ಗಂಡ ಮತ್ತೊಂದು ಬಾರಿ ಕಟ್ಟುತ್ತಿದ್ದರೆ ಇವತ್ತು ಸ್ವಲ್ಪನೂ ಕಷ್ಟ ಅನಿಸುತ್ತಿಲ್ಲ, ಇಷ್ಟದಿಂದ ಕಟ್ಟಿಸಿಕೊಳ್ಳುತ್ತಿದ್ದಾಳೆ. ಸಿದ್ಧಾರ್ಥ್ಗೆ ಇದೆಲ್ಲ ಮುಜುಗರದಿಂದ ಬೇಸರದಿಂದ ಇದ್ದರೂ ಕೃಷ್ಣ ಪ್ರಸಾದ್ರವರ ಮಾತನ್ನು ತಿರಸ್ಕರಿಸಲಾಗದೆ ಯಾರಿಗೂ ನೋವು ಮಾಡಲಾಗದೆ ಮಾಡುತ್ತಿದ್ದಾನೆ. ಬಂಗಾರದ ತಾಳಿಯ ಜೊತೆ ಕಪ್ಪು ಮಣಿಗಳನ್ನು ಪೋಣಿಸಿ ಸಾಕ್ಷಿ ಕೊರಳಲ್ಲಿ ಹಾಕಿದನು ಸಿದ್ಧಾರ್ಥ್. ಅದರಿಂದ ಮತ್ತಷ್ಟು ಸುಂದರವಾಗಿ ಕಾಣುತ್ತಿದ್ದಾಳೆ ಸಾಕ್ಷಿ. ಆದರೆ ಅವನ ಮನಸ್ಸಿನಲ್ಲಿ ದಿವ್ಯಾ ಇದ್ದಿದ್ದರಿಂದ ಸಾಕ್ಷಿಯ ಮೇಲೆ ದೃಷ್ಟಿ ಬೀರಲು ಆಗುತ್ತಿಲ್ಲ ಸಿದ್ಧಾರ್ಥ್ಗೆ. ಸಿದ್ಧಾರ್ಥ್ ಕಾಲುಗಳಿಗೆ ಎಷ್ಟೋ ಉದ್ವೇಗದಿಂದ ಮನಸ್ಫೂರ್ತಿಯಾಗಿ ನಮಸ್ಕಾರ ಮಾಡಿ ಕಣ್ಣಿಗೆ ಹೊತ್ತಿಕೊಂಡಳು ಸಾಕ್ಷಿ. ಸಿದ್ಧಾರ್ಥ್ ಅಕ್ಷತೆಯ ಕಾಳುಗಳನ್ನು ಹಾಕಿ ಆಶೀರ್ವಾದ ಮಾಡಿದನು. ನಂತರ ಇಬ್ಬರು ಜೊತೆಯಲ್ಲಿ ಎಲ್ಲರ ಆಶೀರ್ವಾದಗಳನ್ನು ತೆಗೆದುಕೊಂಡರು. ಎಲ್ಲ ಮುತ್ತೈದರಿಗೆ ಸಾಕ್ಷಿ ಕೈಯಲ್ಲಿ ತಾಂಬೂಲ ಕೊಡಿಸಿದಳು ಸುಮಿತ್ರ. ಊಟಗಳು ತಿಂದ ನಂತರ ನೆಂಟರಿಷ್ಟರೆಲ್ಲ ಹೊರಟು ಹೋದರು. ಊಟ ಮಾಡಿ ಒಳಗಡೆಗೆ ಬರುತ್ತಿರುವ ನಿತ್ಯಾಳನ್ನು ನೋಡಿ ಆಕಾಶ್ ತನ್ನ ಹಿಂದೆಯೇ ಬಂದು ಹಾಯ್ ಮಿಸ್ ಡ್ಯಾಶ್ ಎಂದನು ನಿಧಾನವಾಗಿ. ಕೋಪವಾಗಿ ಹಿಂದಕ್ಕೆ ತಿರುಗಿ ನೋಡಿದಳು ನಿತ್ಯ. ಲೋ ಮಿಸ್ ಡ್ಯಾಶ್ ಏನೋ ದರಿದ್ರವಾಗಿ, ಇನ್ನೊಂದು ಬಾರಿ ಆ ರೀತಿ ಕೂಗಿದರೆ ಸಾಯಿಸಿಬಿಡ್ತೀನಿ ಎಂದಳು ತೋರು ಬೆರಳು ತೋರಿಸುತ್ತಾ.
ಅವಳ ಬೆರಳನ್ನು ಹಿಡಿದುಕೊಂಡು ಪಿಂಕ್ ಕಲರ್ ಸೀರೆಯಲ್ಲಿರುವ ಅವಳನ್ನ ಕೆಳಗಡೆಯಿಂದ ಮೇಲೆ ತನಕ ನೋಡುತ್ತಾ, ಹುಡುಗಿ ಥರ ರೆಡಿಯಾದರೆ ಸಾಲುವುದಿಲ್ಲ, ಹುಡುಗಿ ಥರ ಬಿಹೇವ್ ಮಾಡುವುದು ಕಲ್ತ್ಕೋ ಎಂದನು ನಗುತ್ತಾ. ಹೋಗಲೋ, ನಿನ್ನಂಥ ಈಡಿಯಟ್ ಜೊತೆ ಮಾತನಾಡುವುದು ವೇಸ್ಟ್. ಕೋಪದಿಂದ ಅಲ್ಲಿಂದ ಹೊರಟು ಹೋದ ಅವಳನ್ನು ನೋಡಿ ತನ್ನಲ್ಲಿ ತಾನೇ ನಕ್ಕನು ಆಕಾಶ್. ಸಾಕ್ಷಿಯ ಜೊತೆ ಸ್ವಲ್ಪ ಹೊತ್ತು ಮಾತನಾಡಿ ಚಂದ್ರಶೇಖರ್ ಅವರು ಮನೆಗೆ ಹೊರಟರು. ಸಾಕ್ಷಿ ಸೀರೆ ಚೇಂಜ್ ಮಾಡಿಕೊಂಡು ಸುಧಾ ಕೊಟ್ಟಿರುವ ಒಡವೆಗಳನ್ನು ಕೊಡುವುದಕ್ಕೆ ಕೆಳಗಡೆಗೆ ಬಂದಳು. ಅಕ್ಕನವರು ಗಾರ್ಡನ್ನಲ್ಲಿ ಇದ್ದಾರೆ, ಅವರಿಗೆ ಕಾಫಿ ಕೊಡುವುದಕ್ಕೆ ಹೋಗ್ತಿದ್ದೀನಿ, ನಿನ್ನ ಬಳಿಯೇ ಇರಲಿ, ನಿಮ್ಮ ಬೀರು ಲಾಕರ್ನಲ್ಲಿ ಇಟ್ಟು ಗಾರ್ಡನ್ನೊಳಕ್ಕೆ ಬಂದ್ಬಿಡು ಎಂದು ಹೇಳಿ ಕಾಫಿ ಟ್ರೇ ತೆಗೆದುಕೊಂಡು ಹೊರಟು ಹೋದಳು ಸುಧಾ. ಸಾಕ್ಷಿ ರೂಮಿನೊಳಕ್ಕೆ ಬಂದು ಟೇಬಲ್ ಡೆಸ್ಕ್ನಲ್ಲಿ ಇರುವ ಬೀರು ಕೀಸ್ ತೆಗೆದುಕೊಂಡು ಬೀರು ಲಾಕರ್ ಓಪನ್ ಮಾಡಿದಳು. ಒಡವೆ ಬಾಕ್ಸ್ಗಳನ್ನು ಅದರಲ್ಲಿ ಇಡಬೇಕಾದರೆ ಅದರಲ್ಲಿ ಒಂದು ಕಡೆಗೆ ಇದ್ದ ಬುಕ್ಸ್ ಕೆಳಗೆ ಬಿದ್ದವು. ಆ ಬುಕ್ಸ್ ಎತ್ತಿಡುತ್ತಿರಬೇಕಾದರೆ ಅದರಲ್ಲಿ ಒಂದು ಡೈರಿ ಕಾಣಿಸಿತು ಸಾಕ್ಷಿಗೆ. ಬುಕ್ಸ್ ಲಾಕರ್ನೊಳಗೆ ಇಟ್ಟು ಡೈರಿ ಫಸ್ಟ್ ಪೇಜ್ ಓಪನ್ ಮಾಡಿ ನೋಡಿದಳು. ಸಿದ್ಧಾರ್ಥ್ ವರ್ಮ ಹೆಸರು ನೋಡಿ, ಓಹೋ, ಇವರಿಗೆ ಡೈರಿ ಬರೆಯುವ ಅಭ್ಯಾಸವಿದೆಯಾ, ಏನು ಬರೆದಿರುತ್ತಾರೆ? ಆಸಕ್ತಿಯಾಗಿ ಇನ್ನೊಂದು ಪೇಜ್ ತೆಗೆಯಲು ಹೋಗಿ ನಿಂತು ಹೋದಳು. ಬೇರೆಯವರ ಪರ್ಸನಲ್ ಡೈರಿ ಓದುವುದು ತಪ್ಪಲ್ವಾ? ಬೇಡ ಎಂದು ಒಳಗಡೆಗೆ ಇಡಲು ಹೋದಳು. ಮತ್ತೆ ಅಷ್ಟರಲ್ಲೇ ನಮ್ಮ ಯಜಮಾನ್ರೇ ಅಲ್ವಾ, ಬೇರೆಯವರು ಅಲ್ವಲ್ಲ, ಏನೂ ಆಗುವುದಿಲ್ಲ ಅಂತ ಅಂದುಕೊಂಡು ಡೈರಿ ಓಪನ್ ಮಾಡುತ್ತಿದ್ದರೆ ರೂಮಿನೊಳಕ್ಕೆ ಬಂದ ಸಿದ್ಧಾರ್ಥ್ ಸಾಕ್ಷಿ ಕೈಯಲ್ಲಿ ಇರುವ ಡೈರಿಯನ್ನು ನೋಡಿ ತಕ್ಷಣ ಓಡಿ ಬಂದು ಸಾಕ್ಷಿ ಕೈಯಲ್ಲಿರುವ ಡೈರಿಯನ್ನು ಕಿತ್ತುಕೊಂಡನು. ಸಾಕ್ಷಿ ಶಾಕ್ ಆಗಿ ನೋಡಿದಳು. ಆ ಡೈರಿ ಯಾಕೆ ತೆಗೆದೆ? ಕೋಪವಾಗಿ ಕೇಳಿದನು ಸಿದ್ಧಾರ್ಥ್. ಲಾಕರ್ನಲ್ಲಿ ಒಡವೆಗಳು ಇಡುತ್ತಿದ್ದರೆ ಕೆಳಗಡೆಗೆ ಬಿದ್ದು ಹೋಯಿತು. ಏನಿದೆಯೋ ನೋಡೋಣ ಅಂತ ಹೇಳುತ್ತಿರುವಾಗಲೇ, ನನ್ನ ಡೈರಿ ನೋಡುವುದಕ್ಕೆ ನೀನ್ಯಾರು? ಬೇರೆಯವರ ಡೈರಿ ನೋಡಬಾರದು ಅಂತ ಮಿನಿಮಮ್ ಕಾಮನ್ ಸೆನ್ಸ್ ಇಲ್ವಾ? ಸಿದ್ಧಾರ್ಥ್ ಮಾತುಗಳಿಗೆ ಸಾಕ್ಷಿ ಹೃದಯ ಒಡೆದು ನುಚ್ಚು ನೂರಾಯಿತು. ಕಣ್ಣುಗಳಲ್ಲಿ ನೀರು ತುಂಬಿಕೊಂಡವು. ಬೆರಗಾಗಿ ಹಾಗೇ ನೋಡುತ್ತಿದ್ದರೆ, ಇನ್ನೊಂದು ಬಾರಿ ನನ್ನ ಲಾಕರ್ ಮುಟ್ಟುವ ಪ್ರಯತ್ನ ಮಾಡಬೇಡ, ಎಲ್ಲಿರಬೇಕೋ ಅಲ್ಲೇ ಇರು ಎಂದು ಡೈರಿ ಲಾಕರ್ನಲ್ಲಿ ಇಟ್ಟು ಕೀಸ್ ತೆಗೆದುಕೊಂಡು ಕೋಪವಾಗಿ ಹೊರಗಡೆಗೆ ಹೊರಟು ಹೋದನು. ಸಾಕ್ಷಿ ಅಲ್ಲೇ ಕುಸಿದು ಕುಳಿತಳು. ನಾನ್ಯಾರ? ಅವರು ಬೇರೆಯವರ? ನಿಜಾನೇ, ನಿಮಗೆ ನಾನು ಏನೂ ಅಲ್ಲ ಅಲ್ವಾ? ಬಲವಂತದಿಂದ ಇಷ್ಟವಿಲ್ಲದೆ ತಾಳಿ ಕಟ್ಟಿರುವುದು ಅಲ್ವಾ? ನಾನೇ ಮರೆತು ಹೋಗಿದ್ದೆ. ನಿಮ್ಮನ್ನ ಬೇರೆಯವನ ಥರ ಅಲ್ಲದೆ ಗಂಡನ ಥರ ನೋಡುತ್ತಿದ್ದೀನಿ. ಅದು ತಪ್ಪು ಅಂತ ಈಗಲೇ ಅರ್ಥವಾಗ್ತಿದೆ. ಒಂದು ಬಾರಿ ವಿಜಯ್ ಮೇಲೆ ಆಸೆಗಳನ್ನು ಬೆಳೆಸಿಕೊಂಡು ನರಕವನ್ನು ಅನುಭವಿಸಿದೆ.
ನನ್ನನ್ನು ಹೆಂಡತಿಯಾಗಿ ನೋಡದ ನಿಮ್ಮ ಮೇಲೆ ಆಸೆಗಳನ್ನು ಬೆಳೆಸಿಕೊಂಡರೆ ಮತ್ತೆ ಅದೇ ನರಕದೊಳಕ್ಕೆ ಹೋಗಬೇಕಾಗಿ ಬರುತ್ತದೆ. ಹೋಗ್ಲಿ ಬಿಡಿ, ಈಗಲಾದರೂ ನಿಮ್ಮ ಮನಸ್ಸಿನಲ್ಲಿ ನನ್ನ ಸ್ಥಾನ ನನಗೆ ಅರ್ಥವಾಯಿತು. ಉಕ್ಕಿ ಬರುತ್ತಿರುವ ದುಃಖವನ್ನು ತಡೆದುಕೊಳ್ಳಲಾಗದೆ ಮೊಣಕಾಲುಗಳ ಮಧ್ಯೆ ಮುಖವನ್ನು ಬಚ್ಚಿಟ್ಟುಕೊಂಡು ಅಳುತ್ತಿದ್ದಾಳೆ. ಸಾಕ್ಷಿ, ಅಮ್ಮ ಸಾಕ್ಷಿ! ಸುಧಾ ಕೂಗು ಕೇಳಿಸಿದ್ದರಿಂದ ಕಣ್ಣೀರು ಒರೆಸಿಕೊಂಡು ಹೊರಗಡೆಗೆ ಬಂದು ನೋಡಿದಳು. ಮೆಟ್ಟಿಲುಗಳು ಹತ್ತುತ್ತಾ ಅರ್ಧಕ್ಕೆ ಬಂದಿದ್ದಳು ಸುಧಾ. ಗಾರ್ಡನ್ಗೆ ಬರಕ್ಕೆ ಹೇಳ್ದೆ ಅಲ್ವಾ, ಇನ್ನೂ ಬರಲಿಲ್ಲ ಯಾಕೆ? ಏನ್ ಮಾಡ್ತಿದೀಯಾ? ಏನೂ ಇಲ್ಲ ಅತ್ತೆ, ಒಂದು 2 ಮಿನಿಟ್ಸ್ನಲ್ಲಿ ಬರ್ತೀನಿ, ನೀವು ಹೋಗಿ. ಸರಿ, ಬೇಗ ಬಾ ಎಂದು ಹೇಳುತ್ತಾ ಹೊರಟು ಹೋದಳು ಸುಧಾ. ಸಾಕ್ಷಿ, it's okay. ಲೈಫ್ನಲ್ಲಿ ಪ್ರತಿಯೊಂದು ನಾವು ಅಂದುಕೊಂಡಂಗೆ ನಮಗೆ ಇಷ್ಟವಾದಂಗೆ ನಡಿಬೇಕು ಅಂತ ಇಲ್ಲ. ನೋಡೋಣ ಈ ಬಂಧ ಯಾವ ಕಡೆ ಹೋಗುತ್ತೋ. But keep in mind, Siddharth ನಿನ್ನನ್ನು ಬೇರೆಯವಳ ಥರ ನೋಡುತ್ತಿದ್ದಾನೆ. ಸೊ ನೀನು ಸಹ ಅದೇ ರೀತಿ ಇರು. ಆಗ ನೀನು ನಿನ್ನ ವ್ಯಾಲ್ಯೂಸನ್ನು ಕಳೆದುಕೊಳ್ಳುವುದಿಲ್ಲ. ಹಾಗೆಯೇ ನಿನ್ನ ಪುಟ್ಟ ಹೃದಯಕ್ಕೆ ಯಾವುದೇ ರೀತಿಯ ದುಃಖ ಇರುವುದಿಲ್ಲ ಅಂತ ಅಂದುಕೊಂಡು ಜೋರಾಗಿ ಉಸಿರೆಳೆದುಕೊಂಡಳು. ಫೇಸ್ ವಾಶ್ ಮಾಡಿಕೊಂಡು ಮುಖಕ್ಕೆ ಲೈಟ್ ಮೇಕಪ್ ಮಾಡಿಕೊಂಡು ತಾನು ಉಟ್ಟುಕೊಂಡ ಪಿಂಕ್ ಕಲರ್ ಡಿಸೈನರ್ ವರ್ಕ್ ಸೀರೆಗೆ ಒಂದ್ ಸೈಡ್ ಪಿನ್ ಮಾಡಿ ಹಾಗೆ ಬಿಟ್ಟಳು. ಕನ್ನಡಿಯಲ್ಲಿ ತನ್ನನ್ನು ತಾನು ನೋಡಿಕೊಳ್ಳುತ್ತಾ, ಹೀಗೆ ಪರ್ಫೆಕ್ಟ್, ನಿನ್ನನ್ನು ಯಾರೂ ಲವ್ ಮಾಡದೇ ಇದ್ದರೂ ಪರವಾಗಿಲ್ಲ, you should love yourself ಅಂತ ಅಂದುಕೊಳ್ಳುತ್ತಾ ಹ್ಯಾಪಿಯಾಗಿ ನಡೆದುಕೊಂಡು ಕೆಳಗಡೆಗೆ ಬಂದಳು. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.